Hello hi friends, welcome to my channel Pushpa vlogs Kannada. ಇವತ್ತಿನ ವಿಡಿಯೋದಲ್ಲಿ 10 ನಿಮಿಷದಲ್ಲಿ ಆಗುವಂಥ ಬೆಳಗಿನ ತಿಂಡಿ ಮಾಡ್ತಾ ಇದ್ದೀನಿ. ಇದಕ್ಕೆ ಗ್ರೈಂಡರ್ ಬೇಕಿಲ್ಲ ಮತ್ತು ಮಿಕ್ಸರ್ ಮತ್ತು ಮಾಡುವಂಥ ಅವಶ್ಯಕತೆ ಇಲ್ಲ. ಮೊದಲನೇದಾಗಿ ಒಂದು ಬಾಕ್ಸ್ನಲ್ಲಿ ಒಂದು ಗೋಧಿ ಹಿಟ್ಟು ತೆಗಿತಾ ಇದ್ದೀನಿ ಮತ್ತು ಇದನ್ನು ನೀಟಾಗಿ ಜೇಡಿ ಇಡ್ತಾ ಇದ್ದೀನಿ. ಇದು ಮನೆಯಲ್ಲೇ ಮಾಡಿದಂಥ ಗೋಧಿ ಹಿಟ್ಟು. ಇದಕ್ಕೆ ಸ್ವಲ್ಪ ಮೈದಾ ಹಿಟ್ಟು ಹಾಕ್ತಾ ಇದ್ದೀನಿ. ಮೈದಾ ಹಿಟ್ಟು ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಬೋದು, ಇಲ್ಲ ಅಂದರೆ ಬಿಡ್ಬೋದು. ಮೈದಾ ಹಿಟ್ಟು ಹಾಕೋದ್ರಿಂದ ಸ್ವಲ್ಪ ಬೆಳ್ಳಗೆ ಬರ್ತದೆ, dosa ಎಲ್ಲ ಬೆಳ್ಳಗೆ ಚೆನ್ನಾಗಿ ಬರ್ತದೆ. ಇಲ್ಲಾಂದರೆ ಈಗ ನೀವು ಖಾಲಿ ಗೋಧಿ ಹಿಟ್ಟಲ್ಲೇ ಮಾಡ್ಬೋದು. ಇವಾಗ ಇದನ್ನು ಎರಡು ಹಿಟ್ಟನ್ನು ನೀಟಾಗಿ ಕಲಸಿ ಒಂದು ಬೌಲಲ್ಲಿ ಹಾಕಿ ನೀರು ಹಾಕಿ ಕಲಿಸ್ಬೇಕು. ಮತ್ತು ಇದು ಜಾಸ್ತಿ ತೆಳುವಾಗಲಿಕ್ಕಿಲ್ಲ ಅಥವಾ ಜಾಸ್ತಿ ದಪ್ಪನೂ ಬೇಡ, ಒಂದು ಮೀಡಿಯಮ್ ಸೈಜಲ್ಲಿ ಹಿಟ್ಟು ಇರಬೇಕು, dosa ಹದಕ್ಕೆ ಇರಬೇಕು. ನೋಡಿ, ಒಂದು ಗಂಟಿಲ್ಲದೇ ನೀಟಾಗಿ ಹೀಗೆ ಇರಬೇಕು ಹಿಟ್ಟು. ಮತ್ತು ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಎಂತ ನೆನೆಲಿಕ್ಕೆ ಬಿಡಲಿಕ್ಕೆ ಅಂತ ಇಲ್ಲ, ಎಂತ ಬಿಡಲಿಕ್ಕಿಲ್ಲ, ಟೈಮ್ ಏನು ಬೇಕಾಗಿಲ್ಲ, ಹಾಗೆಯೇ ಮಾಡ್ಬೋದು. ನೋಡಿ, ಈಗ ಗ್ಯಾಸ್ ಹಚ್ಚಿ ಕಾವಲಿ ಇಡ್ತಾಯಿದ್ದೀನಿ. ನಾನ್ ಸ್ಟಿಕ್ಕಾದ ಕಾವಲಿ ಯೂಸ್ ಮಾಡ್ಬೋದು, ಕೆಬ್ಬಣ ಕಾವಲಿನಾದರೂ ಯೂಸ್ ಮಾಡ್ಬೋದು. ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ನೋಡಿ ಹಿಟ್ಟು ಹಾಕ್ತಾಯಿದ್ದೀನಿ. ನೀಟಾಗಿ ಅಕ್ಕಿ dosa ಹಾಕಿದ ಹಾಗೆಯೇ ನೀಟಾಗಿ ಹಾಕಲಿಕ್ಕೆ ಬರ್ತದೆ. ಮತ್ತು ದೋಸೆನ ತೆಳ್ಳಗಾದರೂ ಮಾಡ್ಬೋದು, ಇಲ್ಲ ದಪ್ಪನಾಗಿ ಮಾಡ್ಬೋದು. ಗ್ಯಾಸು ಯಾವಾಗಲೂ ಮೀಡಿಯಮ್ ಫ್ಲೋರಲ್ಲಿ ಇರಬೇಕು, ಜಾಸ್ತಿ ಫ್ಲೋರಲ್ಲಿ ಇಡಬೇಕು ಹೋಗಬೇಡಿ ಅದಕ್ಕೆ. ಮತ್ತು ಮುಚ್ಚಿದ ಮೇಲೆ ಬೇಗ ಎರಡು ಸೆಕೆಂಡಲ್ಲೇ ತೆಗಿಬೇಕು, ಇಲ್ಲಾಂದರೆ ಬೇಗ ಕಪ್ಪಾಗ್ತದೆ. ನೋಡಿ ಎಷ್ಟು ಚೆಂದ ನೀಟಾಗಿ ಬಂದಿದೆ dosa. ಇವಾಗ ನೋಡಿ ಮತ್ತೆ ಎಣ್ಣೆ ಹಚ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಚ್ಚಿದರೆ ಸಾಕಾಗ್ತದೆ. ಮತ್ತು ಎರಡನೇ ದೋಸೆನೂ ಕೂಡ ಹಾಗೆ ಹಾಕ್ತಾ ಇದ್ದೇನೆ. ನೋಡಿ ಹಾಗೆ ನೀಟಾಗಿ ಬರ್ತದೆ, ನೀಟಾಗಿ ಹಾಕ್ತಾ ಇದ್ದೀನಿ. ಮತ್ತು ಮುಚ್ಚುವಾಗ 2 ಸೆಕೆಂಡ್ ಬಿಟ್ಟರೆ ಸಾಕು. ನೋಡಿ ಎಷ್ಟು ನೀಟದಲ್ಲಿ ಬಂದಿದೆ, ಎಷ್ಟು ಚಂದದಲ್ಲಿ ಬಂದಿದೆ.
ಮೇಲೆ
ಎಣ್ಣೆ ಹಚ್ಚೋದು ಆಪ್ಷನಲ್ಲು, ಬೇಕಿದ್ರೆ ಹಚ್ಬೋದು, ಇಲ್ಲ ಅಂದರೆ ಬಿಡ್ಬೋದು. ಆಯಿಲೆಸ್ ಇದ್ದರೆ ಬೇಕಾದ್ರೆ ಬಿಡ್ಬೋದು. ನನಗೆ ಬೇಕಿತ್ತು, ನಾನು ಹಚ್ಚಿದ್ದೇನೆ. ಇದನ್ನೇ ಬೇಕಾದ ಮಕ್ಕಳಿಗೆ ಬಾಕ್ಸಿಗೆ ಸಹ ಕಟ್ಬೋದು. ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂಡ ಇಟ್ಟು ಕೂಡ ಏನು ಸಹ ಆಗೋದಿಲ್ಲ, ಮೆತ್ತಗೆ ಇರ್ತದೆ.
ನೋಡಿ, ಮತ್ತು ಮೂರನೇ dosa ಹಾಕ್ತಾಯಿದ್ದೇನೆ. ಹಾಗೆಯೇ ನೀಟಾಗಿ ಬರ್ತದೆ. ನಡುವ ಮೂರನೇ dosa ಹಾಕ್ತಾಯಿದ್ದೇನೆ. ಅದನ್ನು ಸ್ವಲ್ಪ ಬೇಯಲಿಕ್ಕೆ ಬಿಡೋಣ ಬನ್ನಿ. ಈಗೊಂದು ಒಡಪು ನೋಡೋಣ ಬನ್ನಿ. ತೋಟದಲ್ಲಿರುವುದು ಸಸಿ, ಪೆನ್ನಿನಲ್ಲಿರುವುದು ಮಸಿ, ಯಜಮಾನ ಹೆಸರು ಹೇಳುವೆನು ಇಂಥವರ ಸೊಸಿ. ಹೇಗಿದೆ? ಚೆನ್ನಾಗಿದೆಯಾ ಹೇಳಿ, ಕಮೆಂಟ್ ಮಾಡಿ. ಇದಕ್ಕೆ ಯಾವುದು ಸಹ ಕಾಂಬಿನೇಷನ್ ಆಗ್ತದೆ. ಚಟ್ನಿ ಮಾಡ್ಬೋದು, ಸಾಂಬಾರು ಮಾಡ್ಬೋದು, ಯಾವುದು ಸಹ ಆಗ್ತದೆ. ಇಲ್ಲಾಂದರೆ ಖಾಲಿ ಬಾಯಲ್ಲಿ ಸಹ ತಿನ್ಬೋದು. ಮಕ್ಕಳಿಗೆ ಖಾಲಿ ಬಾಯಲ್ಲಿ ತಿನ್ನೋದೇ ಖುಷಿ. ನನ್ನ ಮಗಳು ಹಾಗೆಯೇ ತಿನ್ನೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಎಷ್ಟು ನೀಟಾಗಿ ಬಂದಿದೆ. ಇದಕ್ಕೆ ನಾನು ಚಟ್ನಿ ಮಾಡಿದ್ದೇನೆ. ಶೇಂಗಾ ಮತ್ತು ಕಡಲೆಬೇಳೆ ಹಾಕಿ ಚಟ್ನಿ ಮಾಡಿದ್ದೇನೆ ಸಿಂಪಲ್ಲಾಗಿ. ಓಕೆ, ಬಾಯ್. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಬಾಯ್.